Putting entire blame on them. So it's becoming, police officer.
I think all those things now they are manipulating to save their life, to save their face, according to me.
Sir, ಘಟನೆ ಆದ ತಕ್ಷಣ ಸಿಎಂ ಒಂದು ಸುದ್ದಿಗೋಷ್ಠಿ ಮಾಡ್ತಾರೆ ಸರ್.
ಇವರು ಫಸ್ಟ್ ಕೇಳಿದ್ದು KCA ಸ್ಟೇಡಿಯಂನಲ್ಲಿ, ಆಮೇಲಿಂದ ಇಲ್ಲಿ ವಿಧಾನಸೌಧದ ಮುಂಭಾಗ ಅಲ್ಲಿ ಹೇಳಿದ್ನಲ್ಲ ನಮ್ಮ ಒಲಿಂಪಿಕ್ನ ಅಧ್ಯಕ್ಷರು, ಅವ್ರದ್ದು ಇದೆಲ್ಲ ಡ್ರಾಮಾ.
ಸರ್ sir, kumaraswamy sir, ಇಲ್ಲಿ ಸರ್, ಬೇರೆ ಎಲ್ಲ ವಿಚಾರ ಕೂಡ ಕಾಂಗ್ರೆಸ್ ಹೈಕಮಾಂಡ್ ರಿಯಾಕ್ಷನ್ ಕೊಡ್ತಾ ಇರುತ್ತೆ.
ನಾನಿದ್ದೀನಿ, ಕೊಡಿಸ್ತೀನಿ. ಹಾಂ,
ಇಷ್ಟೆಲ್ಲ ಆದ್ರೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಇಂದ ಒಬ್ರು ಕೂಡ ಬಿಬಿಎಂಪಿ ಉಸ್ತುವಾರಿ ಇರುವಂತದ್ದು ಒಬ್ರು ಕೂಡ ಇದಕ್ಕೆ ರಿಯಾಕ್ಷನ್ ಇಲ್ಲ. ಏನ್ ಸರ್, ಸ್ವಲ್ಪ ಒತ್ತಡದಲ್ಲಿದ್ದಾರಾ?
ಒಂದು.
ನೀಟಾಗಿತ್ತು. ಬೆಳಗ್ಗೆ 10 ಗಂಟೆಗೆ ಕೆಲವು ಟೆಂಪೋಗಳಲ್ಲಿ ಕೆಲವು ಗೂಂಡಾಗಳು ಸೀಮೆಣ್ಣೆ ಡಬ್ಬಗಳು ಇವೆಲ್ಲ ಎತ್ಕೊಂಡು ಒಂದು ಬೆಂಕಿ ಹಚ್ಚಿ ಒಂದು ಅಶಾಂತಿ ವಾತಾವರಣ ಸೃಷ್ಟಿ ಮಾಡಬೇಕು ಅನ್ನೋದಕ್ಕೆ ಪ್ರಯತ್ನ ಪಟ್ಟರು.
ಯಾರು ಸರ್ ಆ ಗೂಂಡಗಳು?
ಇಲ್ಲಿ ನಮ್ಮ ರಾಜ್ಯದಲ್ಲಿ ಯಾರಿದ್ದಾರೆ ಅಂತ ನಿಮಗೆ ಗೊತ್ತಲ್ಲ. ನನಗೆ ಅವತ್ತು ನಮ್ಮ ಸರ್ಕಾರದ ಇಮೇಜ್ ಹಾಳು ಮಾಡಬೇಕು ಅಂತ ಆ ಒಂದು ಘಟನೆಗೆ ಏನು ಹೊರಟರು, ಗೋಲಿಬಾರಾಯಿತು, ಇಬ್ಬರು ತೀರ್ಕೊಂಡೋದ್ರು.
ನೀವು ಹೇಳಿದ್ರೆ ಚೆನ್ನಾಗಿ.
ಅದಾದಮೇಲೆ ಕಂಟ್ರೋಲಿಗೆ ತಂದರು. ಅದೇ ಅಂಬರೀಷ್ ಅವರು ತೀರ್ಕೊಂಡಾಗ ಏನಾದ್ರು ಒಂದು ಸಣ್ಣ ಘಟನೆ ಆಯಿತಾ? ನಾನೇ ಮುಖ್ಯಮಂತ್ರಿ ಇದ್ದೆ. ಆದರೆ ಅವತ್ತಿನ ಅನುಭವ,
ಪುನೀತ್ ರಾಜ್ಕುಮಾರ್ ಇದ್ದಾಗೂ ಮಾಡಿದ್ರಿ,
ಪುನೀತ್ ರಾಜ್ಕುಮಾರ್ ತೀರ್ಕೊಂಡು ಹೋದಾಗ ಇದೇ ನಮ್ಮ ಮಿತ್ರ ಪಕ್ಷ ಅವತ್ತು ಒಂದು ಸಣ್ಣ ಘಟನೆ ಆಗಕ್ಕೆ ಅವಕಾಶ ಕೊಡಲಿಲ್ಲ.
ಇದಕ್ಕಿಂತ ಜಾಸ್ತಿ ಜನ ಬಂದರು.
ಅದರಿಂದ ಅದನ್ನು ಇದಕ್ಕೆ ಹೋಲಿಕೆ ಮಾಡೋದು ಆ್ಯಕ್ಚುಲಿ ಅವ್ರ ಸಣ್ಣತನ ಅಷ್ಟೆ.
ಸರ್, ಈಗ ನೀವು ಮುಖ್ಯಮಂತ್ರಿ ಇದ್ದಾಗ ಚಲನಚಿತ್ರ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೀತು GKVKಲಿ. ಅಲ್ಲಿ ಮದ್ದೂರಲ್ಲಿ ಅಥವಾ ಮಂಡ್ಯದಲ್ಲಿ ಅನ್ಸುತ್ತೆ, ಬಸ್ ಅನಾಹುತ ಆದಾಗ ನೀವು ಆ ಫಂಕ್ಷನ್ ಸ್ಟಾಪ್ ಮಾಡಿದ್ರಿ. ಆದ್ರೆ ಇಲ್ಲಿ ಪ್ರಾಣಗಳು ಅಂದ್ರೆ ಪ್ರಾಣಗಳು ಹೋಗುವಂತ ಗೊತ್ತಿದ್ದು ಕಾರ್ಯಕ್ರಮ ನಿರಂತರ ನಡೀತಾ ಇತ್ತು.
ಅವ್ರು PA PS ಗೊತ್ತಿರುತ್ತೆ ಸರ್ ಮಾಹಿತಿ, ಆದ್ರೂ ಕೂಡ ಕಾರ್ಯಕ್ರಮ ನಡೆದಿದೆ ಅನ್ನೋದು ಸರ್.
ಇಲ್ಲ, ಈಗ ತೀರ್ಕೊಂಡೋಗಿರೋ ಘಟನೆ ಗೊತ್ತಿದ್ದು ಅಲ್ಲಿ ಮುತ್ಕೊಟ್ಕೊಂಡು ಕೂತಿದ್ರು.
ಜನ ದೋಸೆ.
KPSC sorry KCA ಸ್ಟೇಡಿಯಮ್ಮಲ್ಲೂ ಅವರು, ಇವರು ಜನಾರ್ದನ ಹೋಟ್ಲಲ್ಲಿ ಮೊಮ್ಮಗನ ಕರ್ಕೊಂಡೋಗಿ ಬಾಸುಂದಿ ತಿನ್ಕೊಂಡು ಇವರು ಕೂತಿದ್ರು.
ಇವರಿಬ್ಬರದ್ದು ವ್ಯತ್ಯಾಸ ಎಷ್ಟು ನಡೆದಿರೋದು.
ಮೇಲ್ನೋಟಕ್ಕೆ ಯಾರು ತಪ್ಪಿದೆ ಅವ್ರ ಅಧಿಕಾರಿಗಳ ಮೇಲೆ ಕ್ರಮ ಆಗಿದೆ, ಜವಾಬ್ದಾರಿ ಸಿಎಂ ಹೇಳಿದ್ದೀಗ.
ಅವರಿಗೆ ಅಧಿಕಾರಿಗಳ ಮೇಲೆ ಇವತ್ತು ಆ್ಯಕ್ಷನ್ ತಗೊಂಡಿರ್ತಕ್ಕಂಥದ್ದು ಏನಿದೆ, ಇದು ಅವರ ತಪ್ಪುಗಳನ್ನು ಮುಚ್ಕೊಳ್ಳಿಕ್ಕೆ. ಅಧಿಕಾರಿಗಳಿಂದ ಇಲ್ಲಿ ಯಾವುದೇ ರೀತಿಯ ಲೋಪ ಆಗಿರಲಿಲ್ಲ.
ಸ್ಕೇಪ್ ಕೋಟ್ ಮಾಡ್ತಾರೆ.
ಅವರು ಕೊಟ್ಟಂಥ ಸಲಹೆಗಳನ್ನು ಧಿಕ್ಕರಿಸಿ ಈ ಸರ್ಕಾರ ನಡ್ಕೊಂಡಂಥ ರೀತಿ ಇದೆಯಲ್ಲ, ಅದರಿಂದ ಇವತ್ತು ಇಷ್ಟೆಲ್ಲ ಆಗಿದೆ. ಸರ್ಕಾರ ಜವಾಬ್ದಾರಿ ತಗೋಬೇಕಿಲ್ಲಿ. ಪಾಪ ಯಾರೋ 4 ಜನ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ ಒಂದು 15 ದಿವಸ
So what's your demand, sir?
ಅವರ ಇಮೇಜ್ ಹಾಳು ಮಾಡೋದು ಅಷ್ಟೇ ಇವ್ರ ಕೆಲಸ.
What's your demand, sir?
ನಾವು my demand, this government should go. These two great leaders, Deputy CM and CM, they have to pay for this bad incident.
Sir, ಅವ್ರು ಹೇಳ್ತಾರೆ ಈ ಅಪೋಸಿಷನ್ ಲೀಡರ್ಸು ಹೆಣದ ಮೇಲೆ ರಾಜಕೀಯ ಮಾಡ್ತಾರೆ, ಡರ್ಟಿ ಪಾಲಿಟಿಕ್ಸ್ ಮಾಡ್ತಾರೆ ಅಂತ.
ನೋಡಪ್ಪ, ನಮಗೆ ಅಂಥ ದುರ್ಗತಿ ಬಂದಿಲ್ಲ. ಇವತ್ತು ಆ ಕುಟುಂಬಗಳ ಪರಿಸ್ಥಿತಿ ಏನಿದೆ, ಅದಕ್ಕೆ ಒಂದು ಕನಿಕರ ಅನ್ನೋದು ಇವರಲ್ಲಿ ಇಲ್ಲ. ಇವತ್ತು ವಿರೋಧ ಪಕ್ಷ ಇರೋದೇ ಅದಕ್ಕೆ. ಸರ್ಕಾರ ತಪ್ಪು ಮಾಡಿದಂಥ ಸಂದರ್ಭದಲ್ಲಿ ಸರ್ಕಾರಿ ಚಾಟಿ ಇಟ್ಕೊಂಡು ನಾವು ತಪ್ಪು ಮಾಡಿರ್ತಕ್ಕಂಥದ್ದನ್ನು ಸರಿಪಡಿಸ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಇದೆ. ಹೆಣದ ಮೇಲೆ ರಾಜಕೀಯ ಮಾಡ್ತಕ್ಕಂಥ ದುರ್ಗತಿ ನಮ್ಗೆ ಇನ್ನೂ ಬಂದಿಲ್ಲ. ಅಂಥ ಒಂದು ರಾಜಕಾರಣ ನಾವು ಹಿಂದೆನೂ ಮಾಡಿಲ್ಲ, ಮುಂದೆನೂ ಮಾಡಲ್ಲ.
Sir, online campaign start ಆಗಿದೆ sir.
ಈಗ 11 ಜನ ಅಮಾಯಕರು ತೀರ್ಕೊಂಡವರಲ್ಲ ಸರ್, ಅವ್ರ ವಿಚಾರದಲ್ಲಿ ಮೈತ್ರಿ ಪಕ್ಷಗಳ ಸ್ಟ್ಯಾಂಡ್ ಏನು? ಮನೆಗೆ ಹೋಗ್ತೀರಾ, ಸಾಂತ್ವನ ಹೇಳ್ತೀರಾ, ಏನು ಅಂತ?
ನೋಡೋಣ, ಅವ್ರ ಮನೆಗಳಿಗೆ ಹೋಗಬೇಕು ಅನ್ನೋದು ಇದೆ. ನಮ್ಮ ಪಕ್ಷದಿಂದಲೂ ಅಷ್ಟೇ, BJP ನಮ್ಮ ಸ್ನೇಹಿತರುಗಳನ್ನು ಅದು ಹಲವಾರು ಭಾಗದಲ್ಲಿ ತೀರ್ಕೊಂಡು ಹೋಗಿದ್ದಾರೆ. ಒಂದು ದಿವಸದಲ್ಲಿ ಎಲ್ಲ ಕಡೆ ಹೋಗ್ಲಿಕ್ಕೆ ಆಗೋದಿಲ್ಲ.
Sir, there is an online campaign, "I stand with Bangalore City Police" ಅಂತ ಒಂದು online campaign
Yes,
Public
social ಮೀಡಿಯಾದಲ್ಲಿ.
because why that campaign started, everybody knows there is no fault of police officers, no failure of police.
fail.
This is the failure of this government. That's why this campaign is going on.
Sir, RCB ಮಾಲೀಕತ್ವವನ್ನು ಪಡೆಯೋದಕ್ಕೆ DCM ಅವರು ಮ್ಯಾನೇಜ್ಮೆಂಟ್ ಜೊತೆ ಮಾತುಕತೆ ನಡೆಸಿದ್ದಾರೆ.
ಅವರೇನು ಯಾವುದು ಬೇಕಾದರೂ ಮಾಲೀಕತ್ವ ಪಡಿತಾರೆ, ಅದೇನು ಅವರಿಗೇನು ತೊಂದರೆ ಇಲ್ಲ.
Thank you.
ಅವ್ರಿಗೇನು ಏನು ಬೇಕಾದರೂ ಮಾಡ್ತಾರೆ. Thank you brother,
ಧನ್ಯವಾದ ಎಲ್ಲರೂ. Thank you sir.
thank you brother.
Madam,
Okay,
ಎಲ್ಲ ಮಾಧ್ಯಮದವರಿಗೆ ವಂದನೆಗಳು, ಧನ್ಯವಾದಗಳು.
ಕಾಫಿ ಕುಡಿತೀರಾ?
ಚೆನ್ನಾಗಾಯ್ತಲ್ಲ?
ಎಲ್ಲರೂ ಕಾಫಿ ಕುಡೀರಿ.
ಅಯ್ಯಪ್ಪ,
ಎಲ್ಲ ಕಾಫಿ. ಫಸ್ಟ್ ಟೈಮ್ ಇಷ್ಟು ದೊಡ್ಡ ಇದರಲ್ಲಿ ಬಂದಿದೆ.
ಇದು ಜೊತೆ.
ಕೊಡ್ತೀರಾ?
ಹಾಂ.